ನಮಸ್ಕಾರ ವೀಕ್ಷಕರೇ, ನಾ ವೈಭವ್ ಪಾಟೀಲ್. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ ವೈಭವ್ ಪಾಟೀಲ್ ಜೊತೆ ಈ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಬರ್ರಿ ನಾವು ಫಸ್ಟ್ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತು ಸೆನ್ಸೆಕ್ಸ್ ಈ ವಾರ ಎಷ್ಟು ರಿಟರ್ನ್ ಕೊಟ್ಟೈತೆ ಅಂತ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ನಿಫ್ಟಿ ಈ ವಾರ -2%ಕ್ಕಿಂತ ಹೆಚ್ಚು ರಿಟರ್ನ್ ಕೊಟ್ಟೈತಿ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದು, -0.33% return ಕೊಟ್ಟೈತಿ. ಮತ್ತು ಸೆನ್ಸೆಕ್ಸ್ ನೋಡ್ಬೋದು, -2.96% ಅಂತಂದ್ರೆ ಸಮೀಪ ಸಮೀಪ 3% ಸುಮಾರು ಸೆನ್ಸೆಕ್ಸ್ ನೆಗೆಟಿವ್ ರಿಟರ್ನ್ ಕೊಟ್ಟೈತಿ. ಈ ವಾರ ನಮ್ಮ ಸ್ಟಾಕ್ ಮಾರ್ಕೆಟ್ ಭಾಳ ಬಿದ್ದೈತಿ. ಸ್ಟಾಕ್ ಮಾರ್ಕೆಟ್ ಬೀಳಕ್ಕೆ ಹಲವಾರು ಕಾರಣಗಳಿದಾವ. ಅದ್ರ ಬಗ್ಗೆನೂ ನಾ ವಿಡಿಯೋ ಮಾಡೀನಿ. ಆ ವಿಡಿಯೋಗಳನ್ನ ನೋಡಿರ್ಕ್ಲೇ ಇದ್ರೆ ನನ್ನ ಹಿಂದಿನ ವಿಡಿಯೋಗಳನ್ನ ಹೋಗಿ ನೀವು ನೋಡ್ಬೋದು. ವೀಕ್ಷಕರೇ, ನೀವು ಅಂತಿರ್ಬೋದ, ಯಾಕೆ ಇವತ್ತು ಬ್ಯಾಕ್ಗ್ರೌಂಡ್ ಎಲ್ಲ ಚೇಂಜ್ ಐತಿ, ಸ್ವಲ್ಪ ಬೇರೆ ಅನ್ಸತೈತೆ ಅಂತ. ನಾ ಊರಿಗೆ ಬಂದೀನಿ ವೀಕ್ಷಕರೇ, ಅನಾನ ಇವತ್ತು ಈ ಥರ ಅನ್ಸತೈತಿ. ಬಟ್ ನಾಳೆಯಿಂದ ಅದ ಸ್ಟುಡಿಯೋದಿಂದ ನಿಮ್ಗೆ ವಿಡಿಯೋಗಳು ಬರ್ತಿರ್ತಾವ. ಬರ್ರಿ ವೀಕ್ಷಕರಿಗೆ, ನಾವು FI DIs ಡೇಟಾನ ನೋಡೋಣ. ನೋಡ್ಬೋದು ವೀಕ್ಷಕರೇ, ಇದ ಫೆಬ್ರವರಿ ತಿಂಗಳನ್ಯಾಗ ಟೋಟಲ್ FIs ಎಷ್ಟು ಸೆಲ್ಲಿಂಗ್ ಮಾಡ್ರ ಅಂತಂದ್ರೆ 58,988 ಕೋಟಿ ಸೆಲ್ಲಿಂಗ್ ಮಾಡ್ಯಾರ. ಮತ್ತು DIs ನೋಡ್ಬೋದ, 64,853 ಕೋಟಿ ಬೈಯಿಂಗ್ ಮಾಡ್ಯಾರ. FIs ಎಷ್ಟು ಸೆಲ್ಲಿಂಗ್ ಮಾಡ್ರು DIs buying ಮಾಡತ್ತಾರ. ಅನಾನ ಬೀಳಾತೆ ಸ್ಟಾಕ್ ಮಾರ್ಕೆಟ್, ಬಟ್ ಆ ಥರ ಬೀಳುವ ವೀಕ್ಷಕರೇ. ಮೊದಲು ಇದೇ ಥರ ಏನ್ರಿ FI selling ಮಾಡ್ತೀರ ಅಂತಂದ್ರೆ ನಮ್ಮ ನಿಫ್ಟಿ 15ರಿಂದ 20% ಒಮ್ಮೆ ಬಿದ್ದ ಬಿಡ್ತೈತ್ರಿ. ಅಂದ್ರೂ ವೀಕ್ಷಕರೇ, DIs ಕಡೆ ರೊಕ್ಕ ಬರತೈತಿ. ಅದೊಂದು ನಮಗೆ ಪಾಸಿಟಿವ್ ಸಂಕೇತ ಅಂತ ನಾವು ಅನ್ಬೋದ. ವೀಕ್ಷಕರೇ, ಬರ್ರಿ ಈಗ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಟೆಕ್ನಿಕಲ್ ಲೆವೆಲ್ಸ್ಗಳನ್ನು ನೋಡೋಣ. ನೋಡ್ಬೋದು ವೀಕ್ಷಕರೇ, ನಿಫ್ಟಿದ ಕರೆಂಟ್ ಪ್ರೈಸ್ ₹22,124 ನಡೆದೈತಿ. 22,000 ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ. ಅದು ಏನ್ರೆ ಮುರಿತಂತಂದ್ರೆ ವೀಕ್ಷಕರೇ, 21,800 ಒಂದು ಸ್ಟ್ರಾಂಗ್ ಸಪೋರ್ಟ್ ಐತಿ. ಅದು ನೀವು ನೋಡ್ಬೇಕು. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ರಿ ವೀಕ್ಷಕರೇ, ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳು ಯಾವ ಅಂತಂದ್ರೆ, ಬ್ಯಾಂಕ್ ನಿಫ್ಟಿದ ಕರೆಂಟ್ ಪ್ರೈಸ್ 48,344 ನಡೆದೈತಿ. ಕರೆಂಟ್ ಸಪೋರ್ಟ್ 48,000 ಅನ್ಬೋದು ವೀಕ್ಷಕರೇ. 48,000 ಕೆಳಗೆ ಬಂತಂದ್ರೆ 47,800 ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ. ಇವು ವೀಕ್ಷಕರೇ, ಸಪೋರ್ಟ್ ಲೆವೆಲ್ ನಿಮ್ದು ತಲೆಯಾಗಿರಲಿ. ವೀಕ್ಷಕರೇ, ನೀವು ಒಬ್ಬರು ಲಾಂಗ್ ಟರ್ಮ್ ಇನ್ವೆಸ್ಟರ್ ಇದ್ರೆ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ನೀವು ಒಬ್ಬರ SIP through invest ಮಾಡ್ತಿದ್ರ, ಸಿಸ್ಟಮೆಟಿಕ್ಲಿ ಸ್ಟಾಕ್ಗಳನ್ನ ಬಾಯ್ ಮಾಡ್ಕೊಂತ ಹೋಗಿದ್ರ, ಚಲೋ ಸ್ಟಾಕ್ಗಳಿದ್ರೆ ಹೆಚ್ಚು ಹೆದರ್ಬ್ಯಾಡ್ರಿ. ಈ ಬೀಳೋ ಸ್ಟಾಕ್ ಮಾರ್ಕೆಟ್ ನಮಗೊಂದು ಅಪರ್ಚುನಿಟಿ ಅಂತ ಅನ್ಬೋದಾ. ಬಟ್ ನಿಮ್ಮದು ವ್ಯೂ ಏನ್ರಿ ಶಾರ್ಟ್ ಟರ್ಮ್ ಇತ್ತಂದ್ರೆ ವೀಕ್ಷಕರೇ, ನೀವು ದೂರ ಇರಿ ಸ್ಟಾಕ್ ಮಾರ್ಕೆಟ್ದಿಂದ. ತಿಳಿದ್ರಿ ವೀಕ್ಷಕರೇ? ವೀಕ್ಷಕರೇ, ಇಷ್ಟೇ ಐತಿ ಇವತ್ತಿನ ವಿಡಿಯೋ. ಸ್ವಲ್ಪ ಹೊರಗೆ ಬಂದೀನಿ, ಅನಾನ ಈ ಥರ ಆತಿ ಇವತ್ತಿನ ವಿಡಿಯೋ. ಬಟ್ ನಾಳೆಯಿಂದ ಚಲೋ ವಿಡಿಯೋಗಳು ಬರ್ತಿರ್ತಾವ. ಅನಾನ ಈ ವಿಡಿಯೋ ಚಲೋ ಅನ್ಸೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.